ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ನಿನ್ನೆಯ ಸಂಚಿಕೆಯಲ್ಲಿ ಮೊದಲ ಎಂಟು ರಾಶಿಗಳ ಈ ವಾರದ ಭವಿಷ್ಯ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಟ್ವಿ. ಇವತ್ತಿನ ಸಂಚಿಕೆಯಲ್ಲಿ ಇನ್ನುಳಿದ ನಾಲ್ಕು ರಾಶಿಗಳ ಈ ವಾರದ ಭವಿಷ್ಯ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆ, ಇನ್ನು ನಿನ್ನೆಯ ಸಂಚಿಕೆಯಲ್ಲಿ ಅದು ಎಂಟು ರಾಶಿ ಬಗ್ಗೆ ತಿಳಿಸ್ಕೊಟ್ವಿ. ಹಾಗೆ ಮೇನ್ ಆಗಿ ತುಂಬಾ ಈಸಿಯಾಗಿ ಇನ್ನೂ ಹೆಚ್ಚು ಒಳ್ಳೇದಾಗೋಕ್ಕೆ ಒಂದು ಕೀ ವರ್ಡ್ಸ್ ಕೂಡ ಹೇಳ್ಕೊಟ್ರಿ. ಇನ್ನು ಉಳಿದ ರಾಶಿ ನೋಡ್ತಾ ಹೋಗೋದಾದ್ರೆ ಇವತ್ತಿನ ಮೊದಲನೇದಾಗಿ ಧನಸ್ಸು ರಾಶಿಯಿಂದ.
ನೋಡಿ, ಇವತ್ತು ಧನಸ್ಸು ರಾಶಿಯಿಂದ ಹೇಳ್ತಾ ಹೋಗ್ತೀನಿ. ಆದರೆ ನಿನ್ನೆ ಕೊಟ್ಟಿರೋಂಥ ಕೀವರ್ಡ್ಸ್ ಏನಿದೆ, ಈ ವಾರ ಪೂರ್ತಿ, ಈ ವಾರ ಆಗಿರ್ಬೋದು, ಹದಿನೈದು ದಿನ ಆಗಿರ್ಬೋದು, ಅದರಲ್ಲೂ ಇವಾಗ ಹೇಳೋವಂಥ ಧನಸ್ಸು ರಾಶಿಯವ್ರಿಗೆ ಯಾವ್ಯಾವ ರಾಶಿ ತುಂಬ ಕೆಟ್ಟಿದೆ ಅಂತ ಹೇಳ್ತಾ ಬಂದಿದ್ದೀನಿ. ಆ ರಾಶಿಯವರು ಅತಿ ಹೆಚ್ಚು ಆ ಕೀವರ್ಡ್ಸ್ನ ಬಳಸಿದ್ರೆ, ಅಂದರೆ ಗ್ರಹಗಳನ್ನ ಬರ್ಕೊಳ್ತಾ ಹೋದರೆ, ಹೇಳ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ಅವರು ಇದರಿಂದ ಪರಿಹಾರ, ಇದು ಸಿಂಪಲ್ ಪರಿಹಾರ ಅಂತ ಹೇಳ್ಬೋದು, ಇದರಿಂದ ಪರಿಹಾರ ಸಿಕ್ಕತ್ತೆ. ಹಾಗೆ ಅತಿ ಹೆಚ್ಚು ಆ ದೇವ್ರನ್ನ ನೆನೆಸ್ಕೊಳ್ತಾ ಇರ್ಬೇಕು, ಆ ಗ್ರಹಗಳನ್ನ ನೆನೆಸ್ಕೊಳ್ತಾ ಇದ್ದರೆ ಅದರಿಂದ ಅವ್ರಿಗೆ ಪಾಸಿಟಿವ್, ಅಂದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಅಂತಂದರೆ ನಮ್ಗೆ ಯಾವ ಗ್ರಹ ಚೆನ್ನಾಗಿಲ್ಲ, ನಾವು ಯಾವುದರಿಂದ ತೊಂದರೆ ಪಡ್ತಾಯಿದ್ವಿ ಅದನ್ನು ಆರಾಧಿಸೋದು, ಹೇಳ್ತಾ ಹೋಗ್ತಾರೆ, ಬರಿತಾ ಹೋದರೆ ಅದನ್ನು ಆರಾಧಿಸ್ದಂಗೆ ಆಗುತ್ತೆ. ಅದರಿಂದ ಇವರು ಅದು ಆ್ಯಕ್ಟಿವೇಟ್ ಆಗಿದ ತಕ್ಷಣ ಇವ್ರಿಗೆ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಒಂದು ದಾರಿ ಸಿಕ್ಕುತ್ತೆ, ಎಲ್ಲೋ ಒಂದು ಕಷ್ಟದಿಂದ ಸ್ವಲ್ಪ ಹೊರಗಡೆ ಬರ್ತಾರೆ. ಇದೆಲ್ಲ ಕೂಡ ಈ ಕೀವರ್ಡ್ಸು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಅಂದರೆ ತುಂಬ ಇದಕ್ಕೆ ಏನೋ ಸುಮ್ಮನೆ ನಾನು ಹೇಳ್ದೆ ನೀವು ಬರ್ಕೊಳ್ಳೋದು ಅದಲ್ಲ, ನೀವು ಚೆನ್ನಾಗಿರೋ ರಾಶಿಯವರು ಕೂಡ ರಾಶಿಯವ್ರಿಗೂ ಕೂಡ ಹೇಳಿದ್ದೀನಿ, ಕೆಟ್ಟಿರೋ ರಾಶಿಯವ್ರಿಗೂ ಕೂಡ ಹೇಳಿದ್ದೀನಿ. ಅವ್ರಿಗೆ ಯಾವ ಗ್ರಹ ಬೇಕು ಅನ್ನೋದನ್ನು ಕೀವರ್ಡ್ಸಲ್ಲಿ ಹೇಳಿದ್ದೀನಿ. ಆ ಗ್ರಹಗಳನ್ನ ಅತಿ ಹೆಚ್ಚು ಆರಾಧಿಸಿ ನೀವು ಮಂತ್ರ ಹೇಗೆ ಪಠಿಸ್ತೀರೋ ಹಾಗೇನೇ ಇದು ಕೂಡ.
ಹೌದು, ಬಟ್ ಅದೇ ಅನ್ಕೋತಾರೆ ಹೇಗೆ ಬರೆದ್ರೆ ಎಲ್ಲ ಪಾಸಿಟಿವ್ ಆಗುತ್ತಾ ಅನ್ಕೋತಾರೆ.
ಹಾಗಾಗಿ ಹಾಂ ಆಗತ್ತಾ ಅಂತ ಅಂದ್ಕೊಳ್ತಾರೆ. ಆದರೆ ಇದನ್ನು ಬರೆದು ನೋಡಿ, ನಿನ್ನೆ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತೀನಿ, ಬರೆದು ನೋಡಿ ಒಂದು ವಾರ ಕಂಟಿನ್ಯೂ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ನೀವು ಯಾವ ದೇವಸ್ಥಾನಕ್ಕೂ ಹೋಗೋಂಗಿಲ್ಲ, ಯಾವ ಪೂಜೆ ಮಾಡೋಂಗಿಲ್ಲ, ನಿಮ್ಮ ಬಾಯಲ್ಲಿ ಇದನ್ನು ಹೇಳ್ತಾ ಹೋದರೆ ಸಾಕು. ನಿಮ್ಮ ಬಾಯಿಂದ ಇದನ್ನು ಹೇಳ್ತಾ ಹೋದರೆ ಖಂಡಿತ ನಿಮ್ಮ ಗ್ರಹಗಳೇ ನಿಮ್ಮನ್ನು ಒಂದು ದಡಕ್ಕೆ ಸೇರ್ತವೆ, ಸೇರಿಸ್ತವೆ ಅಂತ ಹೇಳ್ತೀನಿ. ಒಂದು ದಡಕ್ಕೆ ಸೇರಿಸುತ್ತೆ. ಅದು ನಿಮಗೆ ಮಂತ್ರ ಪಠಣೆ ಇದ್ದಂಗೆ. ಎಲ್ಲೋ ದೇವಸ್ಥಾನದಲ್ಲಿ ಹೋಗಿ ಯಾವುದೋ ದೇವ್ರ ಮಂತ್ರ ಪಠಣೆ ಮಾಡ್ತಿರಲ್ಲ, ಹಾಗೇನೆ ಇವು ಕೂಡ. ನೀವು ನಿಮಗೇನು ಇದ್ರ ಬಗ್ಗೆ ಮಂತ್ರ ಗೊತ್ತಿಲ್ಲ ಅಂದರೆ ಪ್ರತಿ ಸರಿ ಅದನ್ನು ಉಚ್ಚಾರಣೆ ಮಾಡೋದು. ಅದು ಒಂದು ಸತಿ ಹೇಳಿದಾಗ ಎಷ್ಟು ಪಾಸಿಟಿವ್ ಆಗುತ್ತೆ, ಅದನ್ನು ಹತ್ತು ಸತಿ ಹೇಳಿದಾಗ ಹತ್ತು ಪಟ್ಟು ಪಾಸಿಟಿವ್ ಆಗ್ತಾ ಹೋಗುತ್ತೆ, ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ತೀರಾ. ಹಾಗಾಗಿ ನೀವು ನೂರು ಬಾರಿ ಹೇಳಿ, ಸಾವಿರ ಬಾರಿ ಹೇಳಿ, ಅದು ನಿಮಗೆ ಸೇರಿದ್ದು. ನೀವೆಷ್ಟು ಸತಿ ಹೇಳ್ಕೊಡ್ತೀರೋ ಹಾಗೆ. ಯಾಕಂದರೆ ಕಷ್ಟ ಅಂತ ಬಂದಿರೋ ರಾಶಿಗಳು ಸುಮಾರು ಸತಿ ಹೇಳ್ತಾರೆ, ಅದೇ ಸುಖವಾಗಿರ್ತಾರಲ್ಲ ಆ ತುಂಬ ಚೆನ್ನಾಗಿರೋ ರಾಶಿಗಳವರು ಒಂದು ಸತಿ ಎರಡು ಸತಿ ಹೇಳ್ತಾರೆ. ಆದರೆ ನೀವು ಕೂಡ ಅದನ್ನು ಹೇಳ್ತಾ ಬಂದರೆ ಖಂಡಿತವಾಗ್ಲೂ ನಿಮಗೂ ಇನ್ನೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ಧನಸ್ಸು ರಾಶಿ. ನೋಡಿ, ಧನಸ್ಸು ರಾಶಿಗೆ ಏನು ಹೇಳ್ತೀನಿ ಅಂತಂದರೆ, ಯಾಕಂದರೆ ಈ ಧನಸ್ಸು ರಾಶಿ ತುಂಬ ಟೈಮ್ ಕೆಟ್ಟಿರೋದು ಧನಸ್ಸು ರಾಶಿಗೇ, ಧನಸ್ಸು ರಾಶಿ ಮತ್ತು ಮಕರ ರಾಶಿ. ಸೊ ಧನಸ್ಸು ರಾಶಿಯವರಲ್ಲಿ ಯಾರು ಏನೇನು ಬಿಸ್ನೆಸ್ ಮಾಡ್ತಿದ್ದೀರಾ, ಬಿಸ್ನೆಸ್ ಅನ್ನೋದಕ್ಕಿಂತ ವ್ಯಾಪಾರ ಆಗಿರ್ಬೋದು, ಇನ್ನೊಂದು ಕಡೆ ಕೆಲಸ ಮಾಡ್ತಿರ್ಬೋದು, ಅಥವಾ ಕೂಲಿ ಕೆಲಸ ಮಾಡ್ತಾ ಇರ್ಬೋದು. ಕೂಲಿ ಕೆಲಸದಿಂದ ಹಿಡಿದು ನೀವು rich I A S officer, I P I P S officer ಆಗಿರ್ಬೋದು, ಅಥವಾ ಕೆ ಎ ಎಸ್ ಆಫೀಸರ್ ಆಗಿರ್ಬೋದು, ಇಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅಥವಾ ಫಿಲಮ್ ಇಂಡಸ್ಟ್ರಿಯಲ್ಲಿರ್ಬೋದು, ಅಥವಾ ನೀವು ಸ್ಪೋರ್ಟ್ಸಲ್ಲಿ ಕ್ರಿಕೆಟಲ್ಲಿರ್ಬೋದು, ಯಾವ ಒಂದು ಚಿತ್ ರಂಗದಲ್ಲಿದ್ದರೂ ಕೂಡ, ಯಾವ ಒಂದು ಸೆಕ್ಟರಲ್ಲಿದ್ದರೂ ಕೂಡ ಅವ್ರಿಗೆ ಕಷ್ಟ ತಪ್ಪಿದ್ದಲ್ಲ ಧನಸ್ಸು ರಾಶಿಯವ್ರಿಗೆ. ನೋಡಿ, ಧನಸ್ಸು ರಾಶಿಯವ್ರಿಗೆ ಗುರು ಮತ್ತು, ಯಾಕಂದರೆ ಈ ಥರ ದೃಷ್ಟಿಗಳು ಬೀಳೋದು ಒಂದು ನೂರು ವರ್ಷ ನೂರೈವತ್ತು ವರ್ಷಕ್ಕೆ ಒಂದು ಸತಿ ಅಂತ ಹೇಳ್ಬೋದು, ಈ ಥರ ಕಷ್ಟದಲ್ಲಿ ಸಿಕ್ಕಾಕೊಳ್ಳೋದು. ನೋಡಿ, ಧನಸ್ಸು ರಾಶಿಗೆ ನೇರ ಗುರು ದೃಷ್ಟಿ ಮತ್ತು ಶುಕ್ರನ ದೃಷ್ಟಿ ಬೀಳ್ತಾ ಇದೆ. ಗುರು, ಶುಕ್ರ ಮತ್ತು ಶನಿಯ ಹತ್ತನೇ ದೃಷ್ಟಿ ಬೀಳುತ್ತೆ, ಶನಿಯ ಹತ್ತನೇ ದೃಷ್ಟಿ, ಹಾಗೆ ಕುಜನ ನಾಲ್ಕನೇ ದೃಷ್ಟಿ ಕೂಡ ಧನಸ್ಸು ರಾಶಿಯವ್ರ ಮೇಲೆ ಬೀಳೋದ್ರಿಂದ ತುಂಬ ಕಷ್ಟದಲ್ಲಿ ಸಿಕ್ಕಾಕೊಳ್ಳೋದು ಇವಾಗ ಸಿಕ್ಕಾಕೊಂಡಿರೋದು ಧನಸ್ಸು ರಾಶಿಯವರೇ. ಯಾಕಂದರೆ ಹೊರಗಡೆ ಬರೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಅವರು ಎಲ್ಲ ಕಡೆಯಿಂದ, ಅವ್ರೇನು ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅಥವಾ ಬಡ್ಡಿ ವ್ಯವಹಾರ ಮಾಡ್ತಿರ್ಬೋದು, ಅಥವಾ ಏನೋ ರಿಯಲ್ ಎಸ್ಟೇಟ್ ಮಾಡ್ತಿರ್ಬೋದು, ಏನಿಲ್ಲ ಒಂದು ಸಂಸ್ಥೆ ಒಂದು ಕಂಪ್ನಿ ನಡೆಸ್ಬೋದು, ಅಥವಾ ರಾಜಕೀಯದಲ್ಲಿರ್ಬೋದು, ಚಿತ್ರರಂಗದಲ್ಲಿರ್ಬೋದು, ಏನು ಮಾಡಿದ್ರೂ ಸಹ ಅವರು ಅವ್ರಿಗೆ ತುಂಬ ಕಷ್ಟ ಅಂತ ಈ ಈ ಗ್ರಹಗಳ ವೀಕ್ಷಣೆಯಿಂದ ಅತೀ ಕಷ್ಟ ಆಗ್ತಿರೋದು ಧನಸ್ಸು ರಾಶಿಯವ್ರಿಗೆ. ಎಲ್ಲದರಲ್ಲೂ ಲಾಕ್ ಆಗಿ ಲಾಕ್ ಆಗಿರ್ತಾರೆ ಧನಸ್ಸು ರಾಶಿಯವರು. ಯಾಕಂದರೆ ನೋಡಿ, ಕುಜನ ನಾಲ್ಕನೇ ದೃಷ್ಟಿ ಅಂತಂದರೆ ಮುಗೀತಲ್ಲಿ. ನೀವೇನು ರಿಯಲ್ ಎಸ್ಟೇಟ್ ಮಾಡ್ತಿದ್ದೀರಾ, ನೀವೇನು ಇಲ್ಲ ಭೂಮಿ ವ್ಯವಹಾರ ಮಾಡ್ತಿದ್ದೀರಾ, ಇಲ್ಲ ಬಿಲ್ಡಿಂಗ್ ಕಟ್ ಮಾಡ್ತಾ ಇದ್ದೀರಾ, ಅವರಂತೂ ತುಂಬ ಪಾತಾಳಕ್ಕೆ ಬಂದಿರ್ತಾರೆ, ಸಾಲ ಮಾಡ್ಕೊಳ್ಳೋ ಅಂಥ ಸ್ಟೇಜ್ಗೆ ಹೋಗಿರ್ತಾರೆ. ಎಂಥವ್ರಾದರೂ ಸರಿ, ತುಂಬ ದುಡ್ಡಿರೋರು ಸಾಲ ಅಲ್ಲ, ಅವರು ಎಲ್ಲೋ ಒಂದು ಕಡೆ ಅವ್ರ ಬಿಸ್ನೆಸ್ಸು ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡೋರು ಎಲ್ಲೋ ಒಂದು ಕಡೆ ಒಂದು ತಿಂಗಳಲ್ಲಿ ಒಂದು ಎಷ್ಟೋ ಲಕ್ಷಗಳು ಒಂದು ಇದು ನಿಮಗೆ ಲಾಸ್ ಆದರೆ ಮುಗೀತು. ಒಂದು ತಿಂಗಳು ನಿಮಗೆ ಟೇಕಪ್ ಮಾಡಿ ಮಾಡೋಕ್ಕಾಗಿಲ್ಲ ಅಂತಂದರೆ ಅದು ಹಂಗೆ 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 ಕಂಟಿನ್ಯೂ ಆಗ್ತಾ ಇರುತ್ತೆ. ಹಾಗಾಗಿ ಮತ್ತು ಮನೆಯಲ್ಲಿ ಫ್ಯಾಮಿಲಿ ಡಿಸ್ಟರ್ಬ್ ಕೂಡ, ಯಾಕಂದರೆ ಸಪ್ತಮದಲ್ಲಿ ಗುರು ಮತ್ತು ಶುಕ್ರ ನೇರ ದೃಷ್ಟಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನೋಡಿ, ನಾಲ್ಕನೇ ಮನೆ, ಯಾಕಂದರೆ ಎರಡನೇ ಮನೆ ಎರಡನೇ ಮನೆಯವನು ಮೂರನೇ ಮನೆಯವನು ನಾಲ್ಕನೇ ಮನೇಲಿದ್ದಾನೆ. ಶನಿ ನಾಲ್ಕನೇ ಮನೇಲಿದ್ದು ಶನಿಯ ದೃಷ್ಟಿ ಹತ್ತನೇ ದೃಷ್ಟಿ ಧನಸ್ಸು ರಾಶಿ ಮೇಲೆ ಬೀಳೋದು. ಶನಿ ದೃಷ್ಟಿ ತುಂಬ ಕಷ್ಟ ಅಂತ ಹೇಳಿದೆ. ದಶ ಬಂದರೆ ಅದು ತಡ್ಕೊಳ್ಬೋದು, ಸಾಡೆ ಸಾತ್ ಅಂತೂ ಲೆಕ್ಕನೇ ಇಲ್ಲ ಬಿಡಿ, ಅದನ್ನು ತಡ್ಕೊಳ್ಬೋದು ಏಳುವರೆ ವರ್ಷ. ಆದರೆ ದೃಷ್ಟಿ ಬೀಳೋದಿದೆಯಲ್ಲ, ಆ ದೃಷ್ಟಿನ ತಪ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಾಗೆ ನೋಡಿ, ಶುಕ್ರ ವೃಷಭ ರಾಶಿ, ವೃಷಭ ರಾಶಿಯಿಂದ ಅಂದರೆ ಧನಸ್ಸು ರಾಶಿಗೆ ವೃಷಭ ರಾಶಿಗೆ ಆರನೇ ಮನೆ, ಆರರಿಂದ ಅವನ ಮನೆಯಿಂದ ಆರು ತುಲಾ ರಾಶಿ, ಆರರಿಂದ ಆರು ಅಂತಂದರೆ ಆರನೇ ಮನೆ ಅಂದರೆ ಕೆಟ್ಟದ್ದು, ಜಗಳ, ನಮ್ಗೆ ಲಾಸು, ಕೋಪ ಇವೆಲ್ಲ ತೋರಿಸುತ್ತೆ. ಈ ಆರರಿಂದ ಆರು ಅಂದರೆ ಹನ್ನೆರಡು ಮನೆ, ಆರು ಆರನೇ ಮನೆಯಿಂದ ಮತ್ತೆ ತುಲಾ ರಾಶಿಗೆ ಅಲ್ಲಿಂದ ಆರನೇ ಮನೆ, ಈ ಆರು ಆರು ಅನ್ನೋದು ಡಬಲ್ ಆದಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ನೀವು ನೋಡಿ. ಒಂದು ಕಷ್ಟನೇ ತಡ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಡಬಲ್ ಡಬಲ್ ಕಷ್ಟಗಳು, ಡಬಲ್ ಡಬಲ್ಲು ನಮಗೆ ಧನಸ್ಸು ರಾಶಿಯವ್ರಿಗಂತೂ ಉಸಿರಾಡೋಕ್ಕೆ ಯಾರ್ಯಾರೆಲ್ಲ ಧನಸ್ಸು ರಾಶಿಯವರು ಇದ್ದೀರಾ ಅವ್ರು ಖಂಡಿತವಾಗ್ಲೂ ನೀವು ಪರಿಹಾರ ಮಾಡ್ಕೊಳ್ಳಿ. ಉಸಿರಾಡೋದಕ್ಕೂ ತುಂಬ ಕಷ್ಟ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನೋಡಿ, ಶನಿ ದೃಷ್ಟಿ ಕೂಡ ಹತ್ತನೇ ಹತ್ತನೇ ದೃಷ್ಟಿ ಶನಿ ದೃಷ್ಟಿ ಬೀಳೋದ್ರಿಂದ ಕೆಲಸದ ವಿಚಾರದಲ್ಲಿ ತುಂಬ ಲಾಕ್ ಆಗ್ತೀರಾ. ಕೆಲಸ ಕಾರ್ಯ ಅಂತ ಬಂದಾಗ ನಿಮ್ಮ ಕೈಲಿ ತುಂಬ ನಿಮಗೆ ಗೊತ್ತಿಲ್ಲ ಇವಾಗೇನೋ ನಡೀತಾ ಇದೆ ಅನ್ಕೋಬೋದು, ಆದರೆ ಎಲ್ಲೋ ಒಂದು ಕಡೆ ಸಾಲಕ್ಕೆ ಹೋಗ್ತೀರಾ ಅಂತ ಹೇಳುತ್ತೆ. ಅಥವಾ ನೀವು ಕೊಟ್ಟಿರೋ ದುಡ್ಡು ಕೂಡ ಲಾಕ್ ಆಗಿ ಬರ್ದಿರ ಇರುತ್ತೆ. ಅವ್ರ ಹತ್ರ ಜಗಳ, ಕೋಪ, ಕದನ ಇವೆಲ್ಲ ಕೂಡ ಆಗುತ್ತೆ ಧನಸ್ಸು ರಾಶಿಯವ್ರಿಗೆ. ಹಾಗಾಗಿ ಖಂಡಿತ ನೀವು ನೀವು ಪರಿಹಾರ ಮಾಡ್ಕೊಳ್ಬೇಕು. ನೋಡಿ, ಧರ್ಮದ ವಿಚಾರದಲ್ಲಿ ಕೂಡ ಇವಾಗ ತುಂಬ ಸಾಕಷ್ಟು ಗಲಾಟೆಗಳು ನಡೀತಾ ಇದೆ. ಇವಾಗ ಧರ್ಮಸ್ಥಳ ಅಂತ ಅಂದ್ರೂ ಅಲ್ಲೂ ಅಷ್ಟೇ ನೋಡಿ, ಧನಸ್ಸು ರಾಶಿ, ಮಕರ ರಾಶಿ ಅಲ್ಲಿ ಏನಪ್ಪ ಅಂತಂದರೆ ಏನಾದರೂ ಒಂದು ಹೋಗಿ ಮಾ ನೋಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಅದು ಇನ್ನೂ ಮುಗಿದೇ ಇರೋ ಅಂಥ ಕತೆ ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ. ಹಾಗೆ ಈ ಧರ್ಮದ ವಿಚಾರ ಆಗಿರ್ಬೋದು ಅಥವಾ ರಾಜಕೀಯದಲ್ಲೂ ಅಷ್ಟೇ, ರಾಜಕೀಯದಲ್ಲೂ ಏಳು ಬೀಳುಗಳು ಜಾಸ್ತಿ ಆಗ್ತಿದೆ. ನಮಗೆ ಬೇಕು ನಿಮಗೆ ಬೇಡ, ಈ ಒಳಗಡೆನೆ ಗಲಾಟೆಗಳು ನಡೀತಿದೆ. ಇದೆಲ್ಲ ಕೂಡ ನೀವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಇದೆಲ್ಲ ನೋಡೋದಾದರೆ ಚಿತ್ರರಂಗ ಅಂತ ಬಂದಾಗ ನೋಡಿ, ದರ್ಶನ್ ಅವರಾಗಿರ್ಬೋದು, ಸುದೀಪ್ ಅವರಾಗಿರ್ಬೋದು, ಅವ್ರಿಗೂ ಕೂಡ ಈ ಕಷ್ಟನ ತಪ್ಪಿಸ್ಕೊಳಕ್ಕಾಗ್ತಿಲ್ಲ. ಎಷ್ಟು ಪವರ್ ಇದ್ರೂ ಕೂಡ ನಮಗೆ ನೋಡಿ ಮಕರ ರಾಶಿ, ಅದೇ ರೇವಣ್ಣ ಅವರು ಫ್ಯಾಮಿಲಿ ಆಗಿರ್ಬೋದು, ಈ ಒಂದು ಕಷ್ಟ ಈ ಒಂದು ಪ್ರಾಬ್ಲಮಿಂದ ನಾವು ಈಚೆ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ, ತಪ್ಪಿಸ್ಕೊಳ್ಳೋಕ್ಕೆ ಚಾನ್ಸ್ ಇರಲ್ಲ. ನಮ್ಮ ಹತ್ರ ದುಡ್ಡಿರ್ಬೋದು, ಪವರ್ ಇರ್ಬೋದು, ಆದರೆ ಗ್ರಹಗಳು ಬದಲಾದಾಗ ಅದರ ವೀಕ್ಷಣೆಯಿಂದ ಆ ಪವರು, ನಮ್ಮ ನಮ್ಮ ದುಡ್ಡು, ನಮ್ಮ ಪವರು ಇದ್ಯಾವುದು ಕೂಡ ನಮಗೆ ಬರೋದಿಲ್ಲ, ಇದ್ಯಾವುದು ನಮಗೆ ಹೆಲ್ಪ್ ಮಾಡೋದಿಲ್ಲ. ಹಾಗಾಗಿ ದುಡ್ಡಿರೋರ್ಗೂ ಹೇಳ್ತಾ ಇದ್ದೀನಿ, ದುಡ್ಡು ಲಾಕ್ ಆಗಿರೋರ್ಗೂ ಹೇಳ್ತಿದ್ದೀನಿ, ಪವರ್ ಇರೋರ್ಗೂ ಕೂಡ ಹೇಳ್ತಾ ಇದ್ದೀನಿ. ಧನಸ್ಸು ರಾಶಿಯವರು ಅವರು ಎಂಥ ಉನ್ನತ ಮಟ್ಟದಲ್ಲಿದ್ದರೂ ಕೂಡ ಈ ಒಂದು ಈ ಈ ಒಂದು ತಿಂಗಳು ನಿಮಗೆ ಕಷ್ಟ ಇದ್ದೇ ಇರುತ್ತೆ. ಅದರಲ್ಲೂ ನಿಮಗೆ ಧನಸ್ಸು ರಾಶಿಯವರಿಗೆ ಶನಿ ಅಂತೂ ನಿಮಗೆ ಚೇಂಜ್ ಆಗೋವರೆಗೂ ಏನಾದರೂ ಒಂದು ಕಷ್ಟ ತಪ್ಪಿದ್ದಲ್ಲ ಅಂತ ಹೇಳ್ತೀನಿ. ಹಾಗಾಗಿ ಧನಸ್ಸು ರಾಶಿಯಲ್ಲಿ ಯಾರ್ಯಾರಿದ್ದಾರೆ ಯಾರ್ಯಾರಿದ್ದೀರಾ ಅವರೆಲ್ಲ ಕೂಡ ಖಂಡಿತವಾಗ್ಲೂ ಪರಿಹಾರ ಮಾಡ್ಕೊಳ್ಳಿ. ಪರಿಹಾರ ಮಾಡ್ಕೊಂಡು ಮಾಡ್ಕೊಳ್ಳೋ ಜೊತೆಗೆ ನೋಡಿ, ನೀವು ಧನಸ್ ಧನಸ್ಸು ರಾಶಿಯವರು ನಿಮಗೂ ಸ್ವಿಚ್ ವರ್ಡ್ ಹೇಳ್ತಾ ಇದ್ದೀನಿ. ನೀವು ಇಲ್ಲ ಅಂದರೂ ಒಂದು ವರ್ಷ ಆದರೂ ಇದನ್ನು ಹೇಳ್ತಾ ಬರಿತಾ ಹೋದರೆ ನಿಮಗೆ ನಿಮ್ಮ ಒಂದು ಸ ಪ್ರಾಬ್ಲಮಿಂದ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ. ಅದರಲ್ಲೂ ಬಡ್ಡಿ ವ್ಯವಹಾರ ಮಾಡ್ತಾ ಇರ್ತೀರಾ, ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತೀರಾ, ಹಾಗೆ ಯಾರಾದರೂ ಸಣ್ಣ ಪುಟ್ಟ ರೌಡಿಸಮ್ ಮಾಡ್ಕೊಂಡಿರೋರಂತೂ ಈ ಸತಿ ಲಾಕೆ ಆಗ್ತೀರಾ ಅಂತ ಹೇಳ್ತೀನಿ ಧನಸ್ಸು ರಾಶಿ. ಯಾಕಂದರೆ ಎಲ್ಲ ಕೆಲಸ ಮಾಡೋರು ಕೂಡ ಈ ರಾಶಿಗಳಲ್ಲಿ ಇರ್ತಾರೆ. ಎಲ್ಲ ಇವಾಗ ನಾವು ಏನು ಕೂಲಿ ಕೆಲಸ ಮಾಡೋದ್ರಿಂದ ಹೇಳಿದೆ, ಕೂಲಿ ಕೆಲಸ ಮಾಡೋದ್ರಿಂದ ಹಿಡ್ದು ತುಂಬ ಬಿಸ್ನೆಸ್, ಹೈಟೆಕ್ ಬಿಸ್ನೆಸ್ ಮಾಡೋರು ಕೂಡ ಧನಸ್ಸು ರಾಶಿ ಮಕರ ರಾಶಿಯಲ್ಲಿರ್ತೀರ, ಅವ್ರಿಗೂ ಕೂಡ ಕಷ್ಟ ತಪ್ಪಿದ್ದಲ್ಲ. ಹಾಗಾಗಿ ಮತ್ತು ಮಾತು ಏನೇನೋ ಮಾತಾಡಿ ಲೂಸ್ ಟಾಕ್ ಮಾತಾಡಿ ಸಿಕ್ಕಾಕೊಳ್ಳೋದು. ಇವಾಗ ಪವರ್ ಇದೆ, ದುಡ್ಡಿದೆ ಅಂತ ಬಾಯಿಗೆ ಏನು ಬಂದರೆ ಅದನ್ನು ಮಾತಾಡ್ತಾರೆ, ಅದನ್ನು ಮಾತಾಡಿ ಸಿಕ್ಕಾಕೊಳ್ತಾರೆ, ಅದು ವೈರಲ್ ಆಗುತ್ತೆ, ಅದರಿಂದ ತುಂಬ ಅವಮರ್ಯಾದೆ ಆಗುತ್ತೆ. ಇವೆಲ್ಲವೂ ಕೂಡ ಧನಸ್ಸು ರಾಶಿಯವರು ಮಕರ ರಾಶಿಯವ್ರಿಗೆ ನಡೆಯುತ್ತೆ. ನೋಡಿ, ಧನುರ್ ರಾಶಿಯವ್ರಿಗೆ ಸ್ವಿಚ್ ವರ್ಡು ಅಂತಂದರೆ ಶುಕ್ರ ಗುರು ಸೂರ್ಯ, ಶುಕ್ರ ಗುರು ಸೂರ್ಯನನ್ನು ಅತಿ ಹೆಚ್ಚು ಬರ್ಕೊಳ್ತಾ ಹೋಗಬೇಕು ನೀವು. ಧನಸ್ಸು ರಾಶಿಯವರು ಗುರು ಶುಕ್ರನನ್ನು ಮತ್ತು ಗುರುವನ್ನು ಮತ್ತು ಸೂರ್ಯನನ್ನು ಅತಿ ಹೆಚ್ಚು ಬರ್ಕೊಳ್ತಾ ಹೋದರೆ, ಬರಿತಾ ಹೋದರೆ ನಿಮಗೆ ನಿಮ್ಮ ಒಂದು ಇದರಲ್ಲಿ ಎಲ್ಲೋ ಒಂದು ಸ್ವಲ್ಪ ಒಂಚೂರು ಆರಾಮ ಅಂದ್ಕೊಳ್ಬೋದು. ಆರಾಮ ಅಂತ ಅನ್ನೋದಕ್ಕಿಂತ ಪರಿಹಾರ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ತುಂಬ ಕೆಟ್ಟಿರೋ ರಾಶಿ ಹೇಳ್ತಾ ಇದ್ದೀನಿ.
ಏನಂತ ಪರಿಹಾರ ಮಾಡ್ಕೋಬೇಕಾಗಿರುತ್ತೆ?
ಪರಿಹಾರ ಅಂತಂದರೆ ನೋಡಿ, ನಮ್ಮ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಾವು ಸ್ಟೋನ್ ಮೂಲಕ ಆಗಿರ್ಬೋದು, ಬ್ರೇಸ್ಲೆಟ್ ಮೂಲಕ ಆಗಿರ್ಬೋದು, ಅದೇ ಗ್ರಹಗಳನ್ನ ಅವ್ರ ಮನೇಲಿ ಕೊಡ್ತೀವಿ, ಅವ್ರ ಮನೆಗೆ ಕೊಡ್ತೀವಿ. ಅಥವಾ ಅವ್ರು ತುಂಬ ಪ್ರಾಬ್ಲಮ್ ಇದ್ದಾಗ ಇಡೀ ಅವ್ರ ಮನೆಯವರು ಮನೇಲಿ ಕೂಡ ಎಂಟೈರು <clears throat> ಮನೆ ಕೂಡ ನಾವು ವಾಸ್ತುವನ್ನು ಮಾಡ್ಕೊಡ್ತೀವಿ. ಆ ವಾಸ್ತು ಸ್ಟೋನ್ಗಳನ್ನು ಮನೇಲಿ ಇಟ್ಕೊಂಡಾಗ ಎಲ್ಲೋ ಒಂದು ಕಡೆ ರಿಲೀಫ್ ಆಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ಇವಾಗ ನೋಡಿ ತುಂಬ ಲಾಕ್ ಆಗಿರ್ತೀರ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಅದರಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತೀನಿ. ಯಾಕಂದರೆ ಗ್ರಹಗಳ ಬದಲಾವಣೆ ಅಂತಂದ ಹೇಳ್ದೆ ನಾನು, ಗ್ರಹಗಳ ಬದ್ ಗ್ರಹಗಳು ಅವು ಮಾಡೋ ಕೆಲಸ ಅವ್ರು ಕೊಡೋ ರಿಸಲ್ಟು ಕೊಟ್ಟೇ ಕೊಡ್ತಾರೆ. ನಾವು ಅಂದ್ಕೊಳ್ಬೋದು. ಇವಾಗ ಹೇಳ್ದೆ ನಿಮಗೆ ಪವರು ಮತ್ತು ನಿಮ್ಮ ಪವರ್ ಇರ್ಬೋದು, ದುಡ್ಡಿರ್ಬೋದು, ಮನಿ ಇರ್ಬೋದು, ಇದ್ಯಾವುದು ನಿಮಗೆ ಲೆಕ್ಕಕ್ಕೆ ಬರಲ್ಲ. ಹಾಗಾಗಿ ನೀವು ನಿಮ್ಮ ಕೆಟ್ಟಿರೋ ಗ್ರಹಗಳನ್ನ ನಿಮ್ಮ ಮನೇಲಿ ಇಟ್ಕೊಂಡು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು, ನಿಮ್ಮ ಮನೆಯ ಒಂದು ನೆಗೆಟಿವಿಟಿನ ಹೊರಗಡೆ ಹಾಕೋದಿರ್ಬೋದು, ಅಥವಾ ನಿಮಗೆ ಬೇಕಾಗಿರುವಂತಹ ಸ್ಟೋನು ಬ್ರೇಸ್ಲೆಟ್ನ ಹಾಕ್ಕೊಂಡ್ರೆ ಎಲ್ಲೋ ಒಂದು ಕಡೆ ನೀವು ಸ್ವಲ್ಪ ಅದರಿಂದ ಸ್ವಲ್ಪ ಹೊರಗಡೆ ಬರ್ತೀರಾ ಅಂತ ಹೇಳ್ಬೋದು. ಆದರೆ ಇವಾಗ ಹೇಳ್ದೆ, ಇವಾಗ ಒಂದು ಹಂಡ್ರೆಡ್ ಪರ್ಸೆಂಟು ಏಯ್ಟಿ ಪರ್ಸೆಂಟು ಆಗುವಂಥ ಕಷ್ಟಗಳಲ್ಲಿ ಒಂದು ಫಿಫ್ಟಿ ಪರ್ಸೆಂಟು ನೀವು ಹೊರಗಡೆ ಬರ್ತೀರಾ, ಆವಾಗ ನಿಮಗೆ ಎಲ್ಲೋ ಒಂದು ಕಡೆ ರಿಲೀಫ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಇದನ್ನು ಮಾಡ್ತಾ ಹೋದರೆ ಇವಾಗ ನೋಡಿ, ಶುಕ್ರ ಗುರು ಸೂರ್ಯನ ನೀವು ಕೀ ವರ್ಡು ನಿಮ್ಗೆ ಹೇಳಿದೆ, ಈ ಸ್ವಿಚ್ ವರ್ಡನ್ನು ನೀವು ಬರೀತಾ ಹೋಗಿ ಅಥವಾ ಮಾಡ್ತಾ ಹೋಗಿ, ಅದನ್ನು ನೀವು ಅತಿ ಹೆಚ್ಚು ನೀವು ಕೈ ಮೇಲೆ ಬರ್ಕೊಳ್ಳಿ, ಪೇಪರಲ್ಲಿ ಬರ್ಕೊಳ್ಳಿ. ಯಾಕಂದರೆ ತುಂಬ ಕೆಟ್ಟಿರೋ ರಾಶಿ ಧನಸ್ಸು ಧನಸ್ಸು ರಾಶಿ ಇವಾಗೂ ಹೇಳ್ತಾ ಇದ್ದೀನಿ, ಇವರು ಅತಿ ಹೆಚ್ಚು ಗ್ರಹಗಳನ್ನ ಆರಾಧಿಸ್ಬೇಕಾಗತ್ತೆ. ಮತ್ತು ಟೆಂಪಲ್ಗೆ ಅಂತ ಅಂದಾಗ ನೋಡಿ, ಶುಕ್ರನ ಟೆಂಪಲ್ಗೆ ಹೋಗ್ಬೋದು, ಗುರುವಿನ ಟೆಂಪಲ್ಗೆ ಹೋಗ್ಬೋದು. ಹಾಗೆ ಇರೋ ಜಾಗದಲ್ಲೇ ಪ್ರೇಯರ್ ಮಾಡಿ, ಇರೋ ಜಾಗದಲ್ಲೇ ಪ್ರೇಯರ್ ಮಾಡಿ, ಇರೋ ಜಾಗದಲ್ಲಿ ಪ್ರೇಯರ್ ಮಾಡ್ತಾ ಹೋದರೆ ನಿಮ್ಮ ಬಾಯಲ್ಲಿ ಎಷ್ಟು ಸತಿ ಇದನ್ನು ಉಚ್ಚಾರಣೆ ಮಾಡ್ತೀರೋ ಅಷ್ಟು ಸತಿ ನಿಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ, ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಹಾಗೆ ನೋಡಿ, ಎಲ್ಲ ಸಂಕಷ್ಟದಲ್ಲೂ ಧನಸ್ಸು ರಾಶಿಯವರು ಸಿಕ್ಕಾಕೊಂಡಿರುವಾಗ ಫ್ಯಾಮಿಲಿ ಪ್ರಾಬ್ಲಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಬರೀ ಹೊರಗಡೆ ಪ್ರಾಬ್ಲಮ್ ಒಂದೇ ಅಲ್ಲ, ಪರ್ಸ್ನಲ್ ಪ್ರಾಬ್ಲಮ್ ಏನಿರುತ್ತೆ, ಫ್ಯಾಮಿಲಿ ಪ್ರಾಬ್ಲಮ್ ಏನಿರುತ್ತೆ, ಅದರಿಂದ ಕೂಡ ತುಂಬ ಹೊರಗಡೆ ಬರೋಕ್ಕೆ ತುಂಬ ಕಷ್ಟಪಡ್ತಿರ್ತೀರ. ಹಾಗಾಗಿ ಕೆಲವೊಂದು ಸತಿ ಧನಸ್ಸು ರಾಶಿಯವ್ರಿಗೆ ಯಾಕೆ ಇರಬೇಕು, ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಎಲ್ಲೋ ಒಂದು ಕಡೆ ಅವಮರ್ಯಾದೆ ಆಗ್ತಿದೆ, ಯಾಕೆ ಇರಬೇಕು ಅನ್ನೋದು ಕೂಡ ನಿಮಗೆ ಆಗತ್ತೆ ಧನಸ್ಸು ರಾಶಿಯವ್ರಿಗೆ. ಅದಕ್ಕೆ ಸ್ವಲ್ಪ ಹುಷಾರಾಗಿ ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ಯಾರ್ಯಾರು ಧನಸ್ಸು ರಾಶಿಯಲ್ಲಿ ಇನ್ನೂ ಟೈಮು ಇನ್ನೂ ಟೈಮು ಮುಂದಕ್ಕೆ ಕೆಡ್ತಾ ಹೋಗುತ್ತೆ, ಇವಾಗ ಕೆಟ್ಟಿರೋ ಟೈಮ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ರಾಶಿ ಮಕರ ರಾಶಿ.
ಓಕೆ ಮೇಡಮ್, ಅದಕ್ಕೂ ಮುಂಚೆ ಒಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ.
ಹ್ಞೂ
ಹಲೋ
ಹಲೋ ಮೇಡಮ್, ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ, ಬೆಂಗಳೂರಿಂದ ಮೇಡಮ್. ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಇದೆ
ಸರಿ ಮೇಡಮ್, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತ್ನಾಲ್ಕು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂದು.
ಇಪ್ಪತ್ನಾಲ್ಕು ಹನ್ನೆರಡು
ಇಪ್ಪತ್ನಾಲ್ಕು ಹನ್ನೆರಡು
ಸಾವಿರದ ಒಂಬೈನೂರ ತೊಂಬತ್ತೊಂದು.
ತೊಂಬತ್ತೊಂದು.
ತೊಂಬತ್ತೊಂದು. ಟೈಮ್
ಓಕೆ, ಹುಟ್ಟಿದ ಸಮಯ?
ಮಂಗಳವಾರ ಮಂಗಳವಾರ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ.
ನಾಲ್ಕು ಗಂಟೆ.
ಸಂಜೆನಾ ಬೆಳಗ್ಗೆನಾ?
ಹಾಂ, ಸಂಜೆ ಮೇಡಮ್.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಅಮ್ಮ ನಮಸ್ತೆ,
ಅವನ ಬಗ್ಗೆ ಕೇಳಬೇಕಾಗಿತ್ತು. ನಮಸ್ತೆ ಮೇಡಮ್.
ನಿಮ್ಮ ಮಗಂದು ಕರ್ಕಟಕ ರಾಶಿ, ಆಶ್ಲೇಷ ನಕ್ಷತ್ರನಾ?
ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ ಬರುತ್ತಾ ಮೇಡಮ್?
ಹಾಂ ಹೌದು, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ ಬರುತ್ತೆ ನಿಮ್ಮ ಮಗಂದು.
ಹಾಂ.
ಸೊ ಏನು ಪ್ರಶ್ನೆ ಇತ್ತು?
ಮಕರ ರಾಶಿ ಮಕ ನಕ್ಷತ್ರ ಅಂತ ಹೇಳ್ತಾ ಇದ್ರಿ ಮ್ಯಾಮ್.
ಇಲ್ವಲ್ಲ, ನೀವು ಕೊಟ್ಟಿದ್ದು ನೋಡಿ ಆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಸಾಯಂಕಾಲ.
ಸಿಂಹ ರಾಶಿ. ಮಂಗಳವಾರ. ಹೌದು, ಮಂಗಳವಾರ.
ಹ್ಞೂ ಸಾಯಂಕಾಲ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ನಿಮಗೆ ಮಂಗಳವಾರನೇ ಬರುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ಡಿಸೆಂಬರು ನೈನ್ಟೀನ್ ನೈಂಟಿ ಒನ್ನು, ಓಕೆನಾ?
ಹೌದು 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 ಓಕೆ.
ಹಾಂ, ಮತ್ತು ಹಂಗೆ ನೋಡಿದಾಗ ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ ಬರುತ್ತೆ ಮೇಡಮ್.
ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಹೌದಾ ಮೇಡಮ್?
ಹಾಂ, ಹಾಗಾಗಿ ಏನು ಪ್ರಶ್ನೆ ಇತ್ತು ನಿಮ್ಮದು?
ಹಾಂ ಹಾಂ. ಹಾಂ ಹಾಂ, ಅವ್ನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಅದೇ ಪ್ರಶ್ನೆ ಹೇಳಿ ಅಮ್ಮ, ಪರ್ಟಿಕ್ಯುಲರ್ ಓದೋದು ಕೇಳಬೇಕಾ, ಮದುವೆದು ಕೇಳಬೇಕಾ, ಏನಂತ ನೀವು ಹೇಳಬೇಕು. ಶುಕ್ರದಶೆ ನಡೀತಿದೆ ನಿಮ್ಮ ಮಗನಿಗೆ.
ಅವನು ಯಾಕೋ ಜಾಸ್ತಿ ಇದೇ ಇಲ್ಲ ಮೇಡಮ್, ಅದಕ್ಕೋಸ್ಕರ.
ಹಾಂ, ಕೇಳಿಸಿಲ್ಲ.
ಅವ್ನು ಜಾಸ್ತಿ ಇಲ್ಲ ಮೇಡಮ್, ಅದಕ್ಕೋಸ್ಕರ.
ಏನೇ ಅಲ್ಲ, ಆರನೇ ಮನೆಯಲ್ಲಿ ಶುಕ್ರ ಇದ್ದಾರೆ, ನಿಮ್ಮ ಮಗನಿಗೆ ಶುಕ್ರದಶೆ ನಡೀತಾ ಇದೆ ಇವಾಗ.
ಮೇಡಮ್ ಸ್ವಲ್ಪ ಜೋರಾಗಿ ಮಾತಾಡಿ, ಕ್ಲಿಯರಾಗಿ ಕೇಳ್ತಾ.
ಶುಕ್ರದಶೆ ನಡೀತಾ ಇದ್ದರೆ ಅವರು ಓದೋದು ಓದೋದ್ರ ಬಗ್ಗೆ ತುಂಬ ಆಸಕ್ತಿ ಕಮ್ಮಿ ಇರುತ್ತೆ ಅವ್ರಿಗೆ. ಏನಾದರೂ ಕೆಲಸ ಮಾಡ್ತಿದ್ದಾರಾ?
ಹಾಂ ಹಾಂ. ಹೌದು ಮೇಡಮ್, ಯಾವುದು ಕೈ ಬಾಯಿ ಏನೂ ಹತ್ತಲ್ಲ.
ಹ್ಞೂ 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 ಹಾಗಾಗಿ ನೋಡಿ ಇವಾಗ ಅವ್ರಿಗೆ ಕೆಟ್ಟ ಕೆಟ್ಟಿದ್ದಾನೆ. ಹಾಗಾಗಿ ಕೆಟ್ಟಿರೋ ಅಂಥ ಟೈಮು ನಡಿಬೇಕಾದ್ರೆ ಸ್ವಲ್ಪ ಲಾಸಲ್ಲಿರ್ತಾರೆ. ಮತ್ತು ಏನಾದರೂ ಇವಾಗ ಕೂಡ ಅವರು ಮದುವೆ ಆಗಿದೆಯಾ ಅವ್ರಿಗೆ?
ಇನ್ನೂ ಇಲ್ಲ ಮೇಡಮ್.
ಹಾಂ, ನಿಮಗೆ ಗೊತ್ತಿಲ್ದಿರೇ ಮದುವೆ ಮಾಡ್ಕೊಳ್ಬೋದು, ಲವ್ ಮ್ಯಾರೇಜ್ ಮಾಡ್ಕೊಳ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡು ತುಂಬ ಅವಮರ್ಯಾದೆ ಪಡ್ಕೋಬೋದು. ಇದೆಲ್ಲ ಕೂಡ ಆಗುತ್ತೆ.
ಹಾಂ
ಈ ಟೈಮ್ ಅವ್ರಿಗೆ ತುಂಬ ಕೆಟ್ಟಿದೆ ಅಂತ ಹೇಳ್ತೀನಿ. ಸೊ ಈ ಟೈಮು ನಿಮಗೆ ಎರಡು ಸಾವಿರದ ಮೂವತ್ತರವರೆಗೂ ಇದೇ ಟೈಮ್ ಇರುತ್ತೆ, ಎರಡು ಸಾವಿರದ ಮೂವತ್ತರವರೆಗೂ ಇದೇ ಟೈಮ್ ಇರುತ್ತೆ.
ಹಾಂ
ಅದಾದಮೇಲೆ ನಿಮಗೆ ಎರಡು ಸಾವಿರದ ಮೂವತ್ತರಿಂದ ದಶ ಚೇಂಜ್ ಆಗುತ್ತೆ. ಆವಾಗ ನಿಮಗೆ ಸೂರ್ಯ ದಶ ಬರುತ್ತೆ. ಸೊ ಸೂರ್ಯ ದಶ ಬಂದಾಗ ಅದು ಕೂಡ ಅದು ಟೈಮ್ ಕೂಡ ಎಂಟನೇ ಮನೆ ದಶ ನಡೀತೆ.
ಹಾಂ.
ಆ ಟೈಮ್ ಕೂಡ ಬ್ಯಾಕ್ ಟು ಬ್ಯಾಕ್ ಇವ್ರಿಗೆ ಟೈಮ್ ಕೆಟ್ಟಿದೆ. ಇವರು ಖಂಡಿತವಾಗ್ಲೂ ಪರಿಹಾರ ಮಾಡಿಕೊಳ್ಳೇಬೇಕು. ಅಂದರೆ ನೀವು ನೀವು ಶುಕ್ರ ದಶೆ ನಡೀತಾ ಇರೋದಕ್ಕೆ ನಿಮಗೆ ಏನು ಬೇಕು, ಶುಕ್ರನಿಗೋಸ್ಕರ ಶುಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ. ಶುಕ್ರನಿಗೋಸ್ಕರ ಏನು ಬೇಕು, ಅದರ ಬ್ರೇಸ್ಲೆಟ್ ಆಗಿರ್ಬೋದು, ಸ್ಟೋನ್ ಆಗಿರ್ಬೋದು, ಅಥವಾ ಟೆಂಪಲ್ ರೆಮಿಡಿ ಕೂಡ ಹೇಳ್ತೀವಿ, ಟೆಂಪಲ್ಗೆ ಹೋಗೋದಿರ್ಬೋದು, ಇದೆಲ್ಲ ಕೂಡ ಮಾಡಿಕೊಂಡ್ರೆ ಸ್ವಲ್ಪ ಹೊರಗಡೆ ಬರ್ತೀರಾ ಅಂತ ಹೇಳ್ಬೋದು. ಧನ್ಯವಾದ ಮೇಡಮ್.
Okay madam,
ಅವನ ಆಯುಸ್ಸು ಹೆಂಗಿದೆ ಮ್ಯಾಮ್?
ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ hello madam.
ಸರ್, ನಮಸ್ತೆ. ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ, ನಾವು ನಮ್ಮ ಹೆಸರು ಬಲರಾಮಯ್ಯ ಅಂತೇಳಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಇಲ್ಲ, ನಮ್ಮ ಬಗ್ಗೆನೇ ಕೇಳಬೇಕಿದು.
date of ಬರ್ತ್ ಇದೆಯಾ?
Date of birth ಹೇಳಿ.
Twenty June nineteen sixty seven.
Twenty
Twenty June
Nineteen sixty seven.
Okay, ಹುಟ್ಟಿದ ಸಮಯ?
ಬೆಳಗ್ಗೆ ಬೆಳಗ್ಗೆ ಏಳು ಹದಿನೈದಕ್ಕೆ.
ಏಳು ಹದಿನೈದು seven.
Nineteen sixty seven,
ಹಾಂ, ಬೆಳಗ್ಗೆ ಏಳು ಹದಿನೈದು. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಏಳು ಗಂಟೆ ಹದಿನೈದು ನಿಮಿಷ.
ಮ್ಯಾಮ್, ನನಗೆ ನಂದು ರಾಶಿ ಭವಿಷ್ಯ ಏನು ಗೊತ್ತಿಲ್ಲ ಮೇಡಮ್, ಅದೊಂದು ಸ್ವಲ್ಪ ತಿಳಿಸ್ಕೊಡಿ.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್ ನಿಮ್ಮ ರಾಶಿ ವೃಶ್ಚಿಕ ರಾಶಿ ಬರುತ್ತೆ, ಅನುರಾಧ ನಕ್ಷತ್ರ ಬರುತ್ತೆ ನಿಮ್ಮದು.
ಹೌದು ಮೇಡಮ್. ಹಾಂ ಹಾಂ.
ಸಾಕಾ ಇಷ್ಟು ಹೇಳಿದ್ರೆ?
ಅಲ್ಲ ಮೇಡಮ್, ನಮ್ಮ ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಕೇಳಬೇಕಾಯ್ತು.
ಹಾಗಾಗಿ ನೋಡಿ ನಿಮಗೆ ಇವಾಗ ಟೈಮ್ ಅಂತ ನೋಡಿದ್ರೆ ನಿಮಗೆ ಮೂವತ್ತೆರಡು ಎರಡು ಸಾವಿರದ ಇಪ್ಪತ್ತಾರಿಂದ ಇವಾಗ ಇಪ್ಪತ್ತಾರವರೆಗೂ ನಿಮಗೆ ಶುಕ್ರದಶೆ ಎಂಡ್ ಆಗತ್ತೆ, ಮತ್ತು ಸೂರ್ಯದಶೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇಪ್ಪತ್ತಾರು ಮುಂದಿನ ವರ್ಷಕ್ಕೆ ಸೂರ್ಯದಶೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಆ ಸೂರ್ಯದಶೆ ಬಂದು ನಿಮಗೆ ಮೂವತ್ತೆರಡರವರೆಗೂ ಮೂವತ್ತೆರಡರವರೆಗೂ ಇರುತ್ತೆ ಅಂತ ಹೇಳ್ತೀನಿ.
ಹ್ಞೂ
ಸೂರ್ಯ ಬುಧ ಲಗ್ನದಲ್ಲೇ ಇದ್ದಾರೆ.
ಹ್ಞೂ
ನಿಮ್ಮ ಮನೇಲಿ ಯಾರಾದರೂ ಗೌರ್ಮೆಂಟ್ ಜಾಬು, ನೀವೇನಾದರೂ ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ?
ಹೌದು ಮೇಡಮ್, ನಾವೇ ಇದ್ದೀವಿ.
ಓಕೆ ಓಕೆ, ಅದನ್ನು ಹೇಳುತ್ತೆ, ಗೌರ್ಮೆಂಟು ಕೆಲಸದಲ್ಲಿರ್ತಾರೆ ಅಂತ ಹೇಳುತ್ತೆ. ಸೊ ನಿಮ್ಮ ಆರೋಗ್ಯ ಅಂತ ಬಂದಾಗ ನೋಡಿ, ನಿಮಗೆ ಆರೋಗ್ಯ ಅಂತ ಬಂದಾಗ ಸರ್ ನಿಮ್ಮ ನಿಮ್ಮ ಮನೇಲಿ ಯಾರಿಗಾದ್ರೂ ತುಂಬ ಕಿಡ್ನಿ ಪ್ರಾಬ್ಲಮ್ ಯಾರಿಗಾದ್ರೂ ಆಗಿದೆಯಾ?
ಹ್ಞೂ.
ಸ್ವಲ್ಪ ಹೊಟ್ಟೆಯಲ್ಲಿ ತುಂಬ ಆಪ್ರೇಷನ್ ಆಗಿರೋದು?
ಇಲ್ಲ, ನಮ್ಮ ಮಗಳಿಗೆ ಹಾಂ ನಮ್ಮ ಮಗಳಿಗೆ ಪೈಲ್ಸ್ ಇದಾಗಿದೆ ಮೇಡಮ್.
ಹಾಂ ಹಾಂ ಹಾಂ
ಅದು ಮೊನ್ನೆ ಈಗ ಒಂದು ವಾರ ಆಯಿತು ಆಪ್ರೇಷನ್ ಮಾಡಿಸಿದ್ವಿ.
ಓಕೆ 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 ಹ್ಞೂ ಅದನ್ನು ಹೇಳುತ್ತೆ. ನಿಮ್ಮ ಮನೇಲಿ ಯಾರಿಗಾದರೂ ನಿಮ್ಮ ಕುಟುಂಬದಲ್ಲಿ ಆರೋಗ್ಯ ಸಮಸ್ಯೆ ಬಂದಿದೆ ಅಂತ ಹೇಳುತ್ತೆ. ನಿಮಗೆ ಸದ್ಯಕ್ಕೆ ಏನಿಲ್ಲ ಸರ್, ನೀವು ಒಂಚೂರು ಬಿ ಪಿನ ಕಂಟ್ರೋಲ್ ಮಾಡ್ಕೊಳ್ಬೇಕಾಗತ್ತೆ.
ಹ್ಞೂ
ಬಿ ಪಿ ಬರ್ದಂಗೆ ನೋಡ್ಕೊಳ್ಳಿ ನೀವು.
ಹ್ಞೂ
ಅದು ಬಿಟ್ಟರೆ ನಿಮಗೆ ಆರೋಗ್ಯ ಸಮಸ್ಯೆ ಅಂತ ಅಂಥ ದೊಡ್ಡ ಸಮಸ್ಯೆ ಏನಿಲ್ಲ, ಚೆನ್ನಾಗಿದೆ ನಿಮ್ಮ ಟೈಮು.
ಹ್ಞೂ ಹ್ಞೂ
ನೋಡಿ ಮುಂದಕ್ಕೆ ಇನ್ನು ನೆಕ್ಸ್ಟ್ ಇವಾಗ ಶುಕ್ರ ನಡೀತಿದೆ, ಇವಾಗೂ ಕೂಡ ನಿಮ್ಮ ಟೈಮ್ ತುಂಬ ಚೆನ್ನಾಗಿದೆ. ಮತ್ತು ನೆಕ್ಸ್ಟು ಸೂರ್ಯದಶೆ ಕೂಡ ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳುತ್ತೆ ನಿಮ್ಮ ಜಾತಕ. ಎರಡು ಸಾವಿರದ ಇಪ್ಪತ್ತಾರಿಂದ ಸಿಕ್ಕಾಪಟ್ಟೆ ಲಕ್ಕು ನಿಮಗೆ.
ಹ್ಞೂ
ಹಾಗಾಗಿ ನೀವೇನಾದರೂ ಮಾಡ್ಕೊಳ್ಳೋದಿದ್ರೆ ಎರಡು ಸಾವಿರದ ಇಪ್ಪತ್ತಾರಿಂದ ಮನೆಗಿನೇ ಕಟ್ಕೊಳ್ಳೋದ್ರೆ, ಆಲ್ರೆಡಿ ನಿಮಗೆ ಮನೆ ಇರುತ್ತೆ, ಸ್ವಂತ ಮನೆ ಸ್ವಂತ ಜಾಗ.
ಇದೆ ಮೇಡಮ್, ಇದೆ ಅಮ್ಮ.
ಹ್ಞೂ
ಇನ್ನೂ ಇನ್ನೊಂದು ಕಟ್ಟಬೇಕಂತಿದ್ವಿ, ಅದೇ ಒಂದು ಡೇಟ್ ಹೇಳ್ಬಿಡು.
ಹ್ಞೂ ಅದನ್ನೇ ಡೇಟ್ ಹೇಳೋದಕ್ಕೆ ನಮ್ಮ ನಂಬರ್ಗೆ ಕರೆ ಮಾಡಿ ಡೇಟ್ ತಗೊಳ್ಳಿ, ನಾವು ಕೊಡ್ತೀವಿ. ಮೇಲಿದೆಯಲ್ಲ ಆ ನಂಬರ್ ಕರೆ ಮಾಡಿ ನಮ್ಮ ಸಂಸ್ಥೆಗೆ. ಅದನ್ನು ಡೇಟ್ ಹೇಳಬೇಕು ಅಂದರೆ ಇಲ್ಲಿ ಹೇಳೋದಕ್ಕಾಗೋದಿಲ್ಲ, ನೀಟಾಗಿ ನೋಡ್ಬಿಟ್ಟು ಹೇಳಬೇಕು. ಸೊ ನೀವು ಮನೆ ಇನ್ನೊಂದು ಕಟ್ತೀರಾ, ಜಾಗನೂ ತೊಗೊಳ್ತೀರಾ ಅಂತ ಹೇಳುತ್ತೆ. ನೆಕ್ಸ್ಟು ಸೂರ್ಯದಶೆ ತುಂಬ ಚೆನ್ನಾಗಿದೆ, ಜಾತಕ ತುಂಬ ಚೆನ್ನಾಗಿದೆ ಸರ್. ಧನ್ಯವಾದ.
ಓಕೆ ಮೇಡಮ್, ಮುಂದಿನ ರಾಶಿ ನೋಡ್ತಾ ಹೋದರೆ ಮಕರ ರಾಶಿ. ಅವ್ರಿಗೂ ಕೂಡ ಸಾಕಷ್ಟು ಸಮಯ ಸರಿ ಇಲ್ಲ. ಸೊ ಮಕರ ರಾಶಿ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಹ್ಮ್
ನೋಡಿ ಧನುರಾಶಿಯವ್ರಿಗೆ ಹೇಳಿದೆ, ಹಾಗೆ ಮಕರ ರಾಶಿಯವ್ರಿಗೂ ಕೂಡ ತುಂಬ ಟೈಮು ಕೆಟ್ಟಿದೆ. ಯಾಕಂದರೆ ಲಾಭಾಧಿಪತಿ ಕುಜ ನಾಲ್ಕನೇವನು ಆರರಲ್ಲಿ, ನಾಲ್ಕನೇವನು ಅವನ ಮನೆಯಿಂದ ಅವನು ಆರಕ್ಕೆ ಬಂದಿದ್ದಾನೆ. ಮತ್ತು ನಾಲ್ಕನೇವನು ಹನ್ನೊಂದು ಹನ್ನೊಂದು ಹನ್ನೊಂದನೇವನಾಗಿದ್ಕೊಂಡು ಹನ್ನೆರಡನೇ ಮನೆಯನ್ನು ನೋಡ್ತಾನೆ. ಹನ್ನೆರಡನೇ ಮನೆ ನೋಡಿದಾಗ ಹನ್ನೆರಡನೇ ಮನೆಯೇ ವ್ಯಯಸ್ಥಾನ. ಧನಸ್ಸು ರಾಶಿ ನೋಡಿದಾಗೆ ಮಕರ ರಾಶಿಗೆ ಎಫೆಕ್ಟು. ಇವಾಗ ಸಾಡೆ ಸಾತ್ ಬಂದಾಗ ಇವಾಗ ಮೀನರಾಶಿಯಲ್ಲಿ ಶನಿ ಇದ್ದಾಗ ಕುಂಭರಾಶಿಯವ್ರಿಗೆ ಎಫೆಕ್ಟು, ಮುಂದೆ ಮೇಷರಾಶಿಯವ್ರಿಗೆ ಎಫೆಕ್ಟ್ ಅಂತ ಹೇಗೆ ಹೇಳ್ತೀವಿ, ಹಾಗೆ ಧನಸ್ಸು ನೋಡಿದಾಗ ಇವ್ರಿಗೆ ಹನ್ನೆರಡನೇ ಮನೆ ವ್ಯಯಸ್ಥಾನಕ್ಕೆ ಹೋಗುತ್ತೆ. ಹಾಗಾಗಿ ಮಕರ ರಾಶಿಯವರು ಕೂಡ ತುಂಬ ಟೈಮ್ ಕೆಟ್ಟಿರೋದ್ರಿಂದ ನೀವು ಮಕರ ರಾಶಿಯವರು ನೀವು ಕೂಡ ತುಂಬ ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನೋಡಿ, ಎರಡನೇ ಮನೇಲಿ ರಾಹು ಇರ್ತಾನೆ, ಧನಸ್ಥಾನದಲ್ಲಿ ರಾಹು ಇರ್ತಾನೆ, ಮೂರನೇ ಮನೇಲಿ ಶನಿ, ರಾಶಿಯಾಧಿಪತಿ ಶನಿ ಮೂರನೇ ಮನೆಗೆ ಹೋಗಿದ್ದಾನೆ. ಹಾಗಾಗಿ ಮಕರ ರಾಶಿಯವರು ಪರಿಹಾರವನ್ನು ಮಾಡ್ಕೊಳ್ಬೇಕು. ಆಲ್ರೆಡಿ ಹೇಳಿದೆ ಮಕರ ರಾಶಿಯವರಿಗೆ ಟೈಮ್ ಚೆನ್ನಾಗಿಲ್ಲ ಅಂತ. ಆದರೆ ಎಲ್ಲೋ ಒಂದು ತಿಂಗಳಲ್ಲಿ ಒಂದು ಹದಿನೈದು ದಿನ, ಒಂದು ಇಪ್ಪತ್ತು ದಿನ ಈ ಟೈಮಲ್ಲಿ ಎಲ್ಲೋ ಒಂದು ಕಡೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದೆ. ಆದರೆ ಮತ್ತೆ ನಿಮಗೆ ಟೈಮ್ ಕೆಡ್ತಾಯಿದೆ. ಯಾಕಂದರೆ ಗುರು ಮತ್ತೆ ಬಂದು ವಾಪಸ್ ಹೋಗ್ತಾನೆ. ಆ ಟೈಮಲ್ಲಿ ಕೂಡ ಮಕರ ರಾಶಿಯವರು ಎಲ್ಲೋ ಒಂದು ಕಡೆ ನಿರಾಳವಾಗಿ ಒಂದು ತಿಂಗಳು ಹೆಂಗೋ ಹಂಗೆ ಒಂಚೂರು ಅಡ್ಜಸ್ಟ್ ಆಗುತ್ತೆ. ಆದರೆ ಮಕರ ರಾಶಿಯವ್ರಿಗೂ ಟೈಮ್ ಕೆಟ್ಟಿರೋದ್ರಿಂದ ಖಂಡಿತವಾಗ್ಲೂ ಮಕರ ರಾಶಿಯವರು ಕೂಡ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಮಾತನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು ಮಕರ ರಾಶಿಯವರು. ಏನೇ ವ್ಯವಹಾರ ಮಾಡ್ತಾರೆ ಮಕರ ರಾಶಿಯವರು ಕಂಪ್ಲೀಟ್ ಲಾಕ್ ಆಗ್ತೀರಾ. ಧನಸ್ಸು ರಾಶಿಯವರಾಗಿರ್ಬೋದು, ಮಕರ ರಾಶಿಯವರಾಗಿರ್ಬೋದು, ಈ ಒಂದು ಸತಿ ನೀವು ಸಾಲದಲ್ಲಿ ಸಿಕ್ಕಾಕೊಂಡ್ರೆ ಹೊರಗಡೆ ಬರೋಕ್ಕೆ ಸಿಕ್ಕಾಪಟ್ಟೆ ನೀವು ಎಷ್ಟು ಶತ ಪ್ರಯತ್ನ ಮಾಡಬೇಕು. ಯಾಕಂದರೆ ಇದೇನಾಗುತ್ತೆ ಅಂದರೆ ನಾವು ಸಂಪಾದನೆ ಮಾಡಿರೋ ದುಡ್ಡಾಗಿರ್ಬೋದು, ಹೆಸರಾಗಿರ್ಬೋದು, ನಮ್ಮ ಕೀರ್ತಿ ಪ್ರತಿಷ್ಠೆ ಏನೇ ಆಗಿರ್ಬೋದು, ಎಲ್ಲೋ ಒನ್ ಟೈಮಲ್ಲಿ ನಾವು ಅದನ್ನು ಕಳ್ಕೊಂಡಾಗ ತುಂಬ ಕಷ್ಟಪಡಬೇಕು ನೀವು ಅದನ್ನು ಮತ್ತೆ ಸಂಪಾದನೆ ಮಾಡೋದಕ್ಕೆ. ಹಾಗಾಗಿ ಮಕರ ರಾಶಿಯವರು ಏನೇ ಆದರೂ ಮಾತಿನ ಮೇಲೆ ನಿಗಾ ಇರಬೇಕು. ಏನೇನೋ ಮಾತಾಡಿ ತುಂಬ ಅದು ಕೂಡ ವೈರಲ್ ಆಗಿ ಸಿಕ್ಕಾಕೊಂಡು ಅತಿ ಹೆಚ್ಚು ನೀವು ಕೂಡ ನೋವು ತಿನ್ನುವಂಥ ಸಂದರ್ಭ ಮಕರ ರಾಶಿಯವ್ರಿಗೆ ಬರುತ್ತೆ. ಹಾಗಾಗಿ ಮಕರ ರಾಶಿಯವರು ಖಂಡಿತವಾಗ್ಲೂ ನೀವು ಕೂಡ ಪರಿಹಾರ ಮಾಡ್ಕೊಳ್ಳಿ. ನೀವು ಯಾವ ಒಂದು ಕೀವರ್ಡ್ನ ನೀವು ಯಾವಾಗಲೂ ಹೇಳ್ಕೊಳ್ಬೇಕು ಅಂದರೆ ನೋಡಿ, ರಾಹು, ಕುಜ, ಬುಧ ಈ ಮೂರು ಗ್ರಹಗಳನ್ನ ಅತಿ ಹೆಚ್ಚು ನೀವು ಆರಾಧಿಸಿದ್ರೆ ಖಂಡಿತವಾಗ್ಲೂ ನೀವು ಚಾಂಟ್ ಮಾಡ್ತಾನೆ ಇರಬೇಕು. ಅಂದರೆ ಹೇಳ್ತಾನೆ ಇರಬೇಕು, ಹೇಳ್ಕೊಳ್ತಾನೆ ಇರಬೇಕು, ಬರಿತಾನೆ ಇರಬೇಕು. ಬರೆಯೋಕ್ಕಾದವರು ಬರಿತಾನೆ ಇರಬೇಕು. ನೀವೇನಾದರೂ ಕೆಲಸ ನೀವೆಲ್ಲೋ ಲಾಕ್ ಆಗ್ತಾ ಇದ್ದೀರಾ, ನಿಮ್ಗೆ ಅದೇನೋ ಹೋಗಿದ್ದ ಕೆಲಸ ಆಗ್ತಾ ಇಲ್ವಾ, ಅವಾಗ ಕೂಡ ಈ ಗ್ರಹಗಳನ್ನ ಉಚ್ಚಾರಣೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಕೆಲಸ ಆಗ್ತಾ ಹೋಗುತ್ತೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವ್ರಿಗೆ ನೋಡಿ, ಕುಂಭರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಯಾಕಂದರೆ ಕುಂ ರಾಶಿಯಲ್ಲೇ ರಾಹು ಬಂದಿರೋದ್ರಿಂದ ಅತಿ ಹೆಚ್ಚು ಟೈಮ್ ಚೆನ್ನಾಗಿದೆ ಅಂತ ಹೇಳ್ತೀನಿ. ಮತ್ತು ಎರಡರಲ್ಲಿ ರಾಶಿಯಾಧಿಪತಿ ಶನಿ ಧನಸ್ಥಾನದಲ್ಲಿ ಶನಿ ಮತ್ತು ಮೂರರ ದೃಷ್ಟಿ ವೃಷಭದಲ್ಲಿ ಮೂರರ ದೃಷ್ಟಿ ಬರುತ್ತೆ. ಶನಿ ದೃಷ್ಟಿ ಮೂರಕ್ಕೆ ಹೋದಾಗ ಅಲ್ಲಿಗೆ ಕುಂಭರಾಶಿಗೆ ನಾಲ್ಕನೇ ಮನೆ ಬರುತ್ತೆ. ಅಲ್ಲೇನಾಗುತ್ತೆ, ನೀವು ಮನೆ ಮಠ ಮಾಡ್ಕೊಳ್ಳೋದು, ಆಸ್ತಿ ತಗೊಳ್ಳೋದು, ಇದೆಲ್ಲ ಕೂಡ ಕುಂಭರಾಶಿಯವ್ರಿಗೆ ತುಂಬ ಅತಿ ಹೆಚ್ಚು ತುಂಬ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಮತ್ತು ವೃಷಭದಲ್ಲಿ ವೃಷಭದಲ್ಲಿ ನಾಲ್ಕನೇ ಮನೆ, ನಿಮಗೆ ಐದನೇ ಮನೆಯಲ್ಲಿ ಗುರು ಮತ್ತು ಗುರು ಮತ್ತು ಶುಕ್ರ, ಈ ಏನು ಹೇಳಿದೆ ನಾನು, ಕುಜನ ದೃಷ್ಟಿ ಗುರು ದೃಷ್ಟಿ ಧನಸ್ಸು ರಾಶಿಗೆ ಬೀಳೋದ್ರಿಂದ ಧನಸ್ಸು ಬಂದು ಇವ್ರಿಗೆ ಹನ್ನೊಂದನೇ ಮನೆ ಆಗುತ್ತೆ, ಅಂದರೆ ಲಾಭದ ಸ್ಥಾನ ಅದಾಗಿರುತ್ತೆ. ಹಾಗಾಗಿ ಶನಿ ದೃಷ್ಟಿ ಹತ್ತನೇ ದೃಷ್ಟಿ ಬೀಳೋದ್ರಿಂದ ಕೆಲಸ ಜಾಸ್ತಿ ಆಗ್ತಾ ಹೋಗುತ್ತೆ. ಕುಂಭರಾಶಿಯವ್ರಿಗೆ ಅತಿ ಹೆಚ್ಚು ಕೆಲಸ ಬರೋದು, ಫಾರಿನಲ್ಲಿ ಜಾಬ್ ಸಿಕ್ಕೋದು, ಅಥವಾ ಅಲ್ಲೋ ಕೆಲಸ ಮಾಡ್ಕೊಂಡು ಬರೋದು, ನಿಮ್ಮ ಕುಟುಂಬದವ್ರು ಯಾರಾದರೂ ಫಾರಿನ್ಗೆ ಹೋಗಿ ಅಲ್ಲಿ ಸಂಪಾದನೆ ಮಾಡೋದು, ಅಲ್ಲಿ ಆಸ್ತಿ ತಗೊಳ್ಳೋದು, ಇಲ್ಲಿ ಕೂಡ ಕುಂಭರಾಶಿಯವರು ಇಲ್ಲಿ ಕೂಡ ಮನೆ ಮಠ ಮಾಡ್ಕೊಳ್ಳೋದು, ಆಸ್ತಿ ತಗೊಳ್ಳೋದು ಎಲ್ಲ ಆಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಏನಾದರೂ ಪ್ರಾಪರ್ಟಿ ಬೈ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಮಾಡಿ, ಅದೇನೇ ಪ್ರಾಬ್ಲಮಲ್ಲಿದ್ದರೂ ಹೊರಗಡೆ ಬೇಗ ಬರ್ತೀರಾ ಅಂತ ಹೇಳ್ಬೋದು. ಯಾಕಂದರೆ ಟೈಮು ನಿಮ್ಮದೇ ಆಗಿರುತ್ತೆ. ಈ ಥರ ಟೈಮು ನಿಮಗೆ ಇವಾಗ ನಾನು ಹೇಳಿದೆ ಧನಸ್ಸು ರಾಶಿಯವರು ಮಕರ ರಾಶಿಯವರು ನೂರು ವರ್ಷ ನೂರೈವತ್ತು ವರ್ಷ ವರ್ಷಕ್ಕೊಂದ್ಸತಿ ಈ ಥರ ಶನಿ ದೃಷ್ಟಿ ಬಂದು ನೀವು ಹಿಂದಕ್ಕೆ ಹೋಗಿರ್ತೀರಾ, ಮತ್ತೆ ರಿಪೀಟ್ ನೀವು ಮುಂದಕ್ಕೆ ಬರಬೇಕಂದ್ರೆ ಕಷ್ಟ ಆಗುತ್ತೆ ಅಂತ. ಹಾಗೆ ಕುಂಭರಾಶಿಯವರು ನೂರು ವರ್ಷ ನೂರೈವತ್ತು ವರ್ಷ ಮುಂದೆ ಬಂದಂಗಿರ್ತೀರಾ. ಸೊ ಹಾಗಾಗಿ ನಿಮ್ಮ ಟೈಮ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಕುಂಭರಾಶಿಯವ್ರಿಗೆ ಸಿಕ್ಕಾಪಟ್ಟೆ ಯೋಗ, ಏನು ಮಾಡಿದ್ರು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ಬೋದು. ಅಂತ ಎಲ್ಲವನ್ನು ಮುಟ್ಟಬೇಡಿ, ಅದು ಕೂಡ ನಿಮ್ಗೆ ತೊಂದರೆ ಆಗುತ್ತೆ ಕುಂಭರಾಶಿಯವ್ರಿಗೆ.
ಹೌದು.
ಹಾಗಾಗಿ ನೋಡಿ, ಕುಂಭರಾಶಿಯವ್ರಿಗೆ ಕೀವರ್ಡ್ ಅಂತ ಬಂದಾಗ ಕುಂಭರಾಶಿಯವರು ರಾಹು ಶುಕ್ರ ಗುರು, ರಾಹು ಶುಕ್ರ ಗುರುನ ಅತಿ ಹೆಚ್ಚು ಆರಾಧಿಸಿ, ಅತಿ ಹೆಚ್ಚು ಚಾಂಟ್ ಮಾಡ್ತಾಯಿರಿ, ಹೇಳ್ತಾಯಿರಿ, ಬರೀತಾಯಿರಿ. ಎಷ್ಟು ಬರೀತೀರೋ ನೀವು ಅಷ್ಟು ನಿಮಗೆ ಪಾಸಿಟಿವ್ ಅಂತ ಹೇಳ್ತೀನಿ. ಕುಂಭರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವ್ರಿಗೆ ಟೈಮು ಹನ್ನೆರಡನೇ ಮನೆ, ಅದೇ ಮನೆಯಲ್ಲಿ ಶನಿ, ಯಾಕೆಂದರೆ ಹನ್ನೆರಡರ ರಾಶಿಯಾಧಿಪತಿ ಶನಿ ರಾಶಿಗೆ ಬಂದಿರೋದು ತುಂಬ ಸ್ವಲ್ಪ ತುಂಬ ಅಂತಂದರೆ ತುಂಬ ಪ್ರಾಬ್ಲಮಲ್ಲಿ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತಾರೆ. ಆಲ್ರೆಡಿ ಮೀನರಾಶಿಯವ್ರಿಗೆ ಟೈಮ್ ಕೆಟ್ಟಿತ್ತು. ಮತ್ತು ಲೋನು ಸಾಲ ಅಂತ ಏನಾದರೂ ಮಾಡಿದರೆ ಅದನ್ನು ತೀರ್ಸೋದಕ್ಕೆ ತುಂಬ ಶತ ಪ್ರಯತ್ನ ಮಾಡಬೇಕಾಗುತ್ತೆ. ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಸಾಲ ಲೋನು ನಡೆಸ್ತಾನೆ ಇರ್ತೀರ. ನಿಮ್ಮ ಸಂಸ್ಥೆ ಕೂಡ ಏನಾದರೂ ನೀವು ಏನಾದರೂ ನಿಮ್ಮ ಸಂಸ್ಥೆ ಆಗಿರ್ಬೋದು, ಅಥವಾ ನೀವೇನಾದರೂ ಒಂದು ಸಣ್ಣದೊಂದು ಒಂದು ಅಂಗಡಿ ಕೂಡ ನಡೆಸ್ತಾ ಇರ್ಬೋದು, ಒಂದು ಪ್ರಾವಿಷನ್ ಸ್ಟೋರ್ ಇರ್ಬೋದು, ಅಥವಾ ಏನಾದರೂ ಕೆಲಸ ಮಾಡ್ತಾಯಿರಿ, ಅದರಲ್ಲಿ ನೀವು ಯಾವತ್ತಿಗೂ ಯಾವತ್ತು ಎಷ್ಟು ಬಂದರೆ ಅಷ್ಟೇ ಅಂದ್ಕೊಂಡಿರಿ. ದಯವಿಟ್ಟು ಸಾಲ ಮಾಡೋಕ್ಕೆ ಹೋಗ್ಬೇಡಿ. ಸಾಲಕ್ಕೆ ಹೋದ್ರಿ ಅಂದರೆ ಮೀನರಾಶಿಯವರು ಲಾಕೇನೆ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಏಟ್ ಬೀಳ್ತಾನೆ ಇರುತ್ತೆ. ಹಾಗಾಗಿ ಈ ಟೈಮಲ್ಲಿ ನಿಮಗೆ ಮೀನರಾಶಿಯವ್ರಿಗೆ, ಯಾಕಂದರೆ ಶನಿ ಮತ್ತು ಕುಜ ನೇರ ನೇರ ದೃಷ್ಟಿ ಬೀಳೋದ್ರಿಂದ, ಕುಜನ ದೃಷ್ಟಿ ಶನಿ ದೃಷ್ಟಿ ಒಬ್ರಿಗೊಬ್ರು ನೋಡ್ಕೊಳ್ಳೋದ್ರಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು ಮೀನರಾಶಿಯವ್ರಿಗೆ. ಹಾಗಾಗಿ ನಿಮ್ಮ ಪ್ರಾಬ್ಲಮ್ ಸಾಲ್ಟ್ ಆಗಬೇಕಂದ್ರೆ ನೀವು ಕೂಡ ಪರಿಹಾರವನ್ನು ಮಾಡಿಕೊಳ್ಳೇಬೇಕು. ಶನಿ ಟೆಂಪಲ್ಗೆ ಅತಿ ಹೆಚ್ಚು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮಗೆ ಸ್ವಿಚ್ ವರ್ಡ್ ಅಂತಂದರೆ ನೋಡಿ, ಶನಿ ಶುಕ್ರ ಮತ್ತು ಗುರು ಮತ್ತು ಕುಜನನ್ನು ತುಂಬ ಬರ್ಕೊಳ್ತಾ ಇರಿ. ನಾಲ್ಕು ಗ್ರಹಗಳ ಹೆಸರುಗಳನ್ನ ಬರ್ಕೊಳ್ತಾ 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 ಚಾಂಟ್ ಮಾಡ್ತಾಯಿರಿ. ಯಾಕಂದರೆ ಮೀನರಾಶಿಯವ್ರಿಗೆ ಟೈಮ್ ಕೆಟ್ಟಿದೆ, ಟೈಮ್ ಕೆಟ್ಟಿರೋದ್ರಿಂದ ಎಲ್ಲೋ ಒಂದು ಕಡೆ ಲಾಕ್ ಆಗ್ತೀರಾ. ಮತ್ತು ಶನಿ ದೃಷ್ಟಿ ನೋಡಿ ಮೂರನೇ, ನಿಮಗೆ ಇವಾಗ ಸ್ವಲ್ಪ ಈಸಿ ಮಾಡಿಕೊಡೋವಂಥ ಗ್ರಹಗಳು ಯಾವುದೂ ಇಲ್ಲ. ಯಾಕಂದರೆ ಇನ್ನೂ ಒಂದು ತಿಂಗಳು ಒಂದೂವರೆ ತಿಂಗಳು ಗ್ರಹಗಳ ಬದಲಾವಣೆ ಆದಾಗ ಎಲ್ಲೋ ಒಂದು ಕಡೆ ರಿಲೀಫ್ ಅನ್ನಿಸ್ತೀರಾ. ಆದರೆ ನಿಮ್ಮ ರಾಶಿಯಾಧಿಪತಿ ಗುರು ನಾಲ್ಕನೇ ಮನೆಗೆ ಹೋಗಿರ್ಬೋದು, ಆದರೆ ಶನಿ ಅಲ್ಲೇ ಇರೋದ್ರಿಂದ ಎಲ್ಲೋ ಒಂದು ಕಡೆ ನೀವು ನೀವು ಕೂಡಿಟ್ಟ ಹಣನೂ ಕೂಡ ಕಳ್ಕೊಳ್ತೀರಾ. ಏನೋ ಅದು ಮಾಡಬೇಕು ಇದು ಮಾಡಬೇಕು ಅಂತ. ಮತ್ತು ಯಾವತ್ತೂ ಲಕ್ಸುರಿ ಲೈಫ್ಗೆ ಹೋಗಬೇಡಿ, ಎಷ್ಟಿದೆಯೋ ಅಷ್ಟರಲ್ಲೇ ನೀವು ಸಂಭಾಳಿಸ್ಕೊಳ್ಳಿ ಅಂತ ಹೇಳ್ತೀನಿ ಮೀನರಾಶಿಯವರು. ಯಾಕಂದರೆ ಸಾಲಕ್ಕೆ ಲೋನ್ಗೆ ಹೋದರೆ ಬರೋದು ತುಂಬ ಕಷ್ಟ ಆಗಿರುತ್ತೆ. ನೋಡಿ, ಇವಾಗ ಹನ್ನೆರಡು ರಾಶಿಗಳ ಒಂದು ಸ್ವಿಚ್ ವರ್ಡು ಮತ್ತು ಅವ್ರು ಏನೇನು ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ತಾ ಬಂದೆ.
ಹೌದು.
ಕೊನೆಯದಾಗಿ ಏನು ಹೇಳ್ತೀನಿ ಅಂದರೆ, ನೋಡಿ, ಈ ಬ್ರೇಸ್ಲೆಟ್ ಬಗ್ಗೆ ನಾನು ನಿನ್ನೆ ಕೂಡ ಹೇಳಿದ್ದೆ. ಈ ಬ್ರೇಸ್ಲೆಟ್ ಬಗ್ಗೆ ಏನಪ್ಪ ಅಂತಂದರೆ, ನಿಮ್ಮ ಮ ನಿಮ್ಮ ಮನೇಲಿ ಯಾರಾದರೂ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಯಾಕಂದರೆ ಮಾಡಿಸ್ತಾರಾ ಇಲ್ವಾ, ಕೆಲವೊಂದು ಸತಿ ನಮ್ಮ ನಮಗೇನೆ ನಾವು ಯಾಕೆ ಹಿಂಗೆ ಆಗ್ತಿದ್ದೀವಿ, ನಮ್ಮ ಕುಟುಂಬ ಯಾಕೆ ಹೀಗೆ ಆಗ್ತಾಯಿದೆ ಅಂತ ನಮಗೆ ನಾವೇ ಒಂದು ಸತಿ ಕ್ವಶನ್ ಮಾಡ್ಕೊಳ್ಳೋದಿರುತ್ತೆ. ಇಲ್ಲ ಯಾರಾದರೂ ಮಾಡಿಸ್ಬಿಟ್ರೆ ಅವಾಗ ನಮ್ಮನೆಗೆ ಯಾರು ಬಂದು ಹೋದ್ರು ನಮಗೆ ಡೌಟು, ನಮ್ಮ ಆಪ್ತರು ಬಂದರೂ ಡೌಟು, ನಮ್ಮ ಶತ್ರುಗಳು ಬಂದರೂ ಡೌ ಡೌಟ್ ಆಗಿರ್ತೀವಿ, ಮಿತ್ರಗಳು ಬಂದರೂ ಡೌ, ಯಾಕಂದರೆ ನಮ್ಮ ಪರಿಸ್ಥಿತಿ ಆ ರೀತಿ ಆಗಿರುತ್ತೆ. ಇವಾಗ ನೋಡಿ, ರಾಶಿಗಳು ಕೆಟ್ಟಿದ್ದಾವೆ ಅಂತ ಹೇಳ್ದೆ, ಕೆಟ್ಟಿರೋ ರಾಶಿಗಳವ್ರು ಎಲ್ಲರೂ ಕೂಡ ಇದನ್ನೇ ಅಂದ್ಕೊಳ್ತಾ ಇರ್ತಾರೆ.
ಹ್ಮ್
ಎಲ್ರಿಗೂ ಕೂಡ ಈ ಒಂದು ಬ್ರೇಸ್ಲೆಟು ನಮ್ಮ ಸಂಸ್ಥೆಗೆ ಕರೆ ಮಾಡಿ ತೊಗೊಳ್ಳಿ. ಇದನ್ನು ಹಾಕ್ಕೊಂಡಾಗ ನಿಮಗೆ ಯಾರಾದರೂ ಆ ಥರ ಏನಾದರೂ ಕಣ್ಣು ದೃಷ್ಟಿ ಮಾಡಿದರೆ, ನಿಮ್ಗೆ ಏನಾದರೂ ಆ ಥರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅನಿಸ್ತಿದ್ರೆ, ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಎಲ್ಲಾದರೂ ಇನ್ನೊಂದು ಕಡೆ ಮಾತಾಡಿದರೆ ಅದು ಅವರು ನಿಮ್ಮ ಎದುರುಗಡೆ ಬಂದಾಗ ಕೂಡ ಅವ್ರಿಗೆ ರಿಪೀಟ್ ಆಗುತ್ತೆ. ಮತ್ತು ನಿಮ್ಮ ಒಂದು ನೆಗೆಟಿವ್ ಏನಿರುತ್ತೆ, ನಿಮ್ಗೆ ಆ ಥರ ಏನಾದರೂ ಅನಿಸಿದರೆ ಆ ನೆಗೆಟಿವ್ ಎಲ್ಲನೂ ಇದರಲ್ಲಿ ರಿಮೂವ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ನಮ್ಮ ಸಂಸ್ಥೆ ಕರೆ ಮಾಡಿ ಎಲ್ಲರೂ ಇದನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತು ಇವತ್ತು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ತುಂಬ ಸ್ಪೆಷಲ್ ಡೇ ಅಂತ ಹೇಳಿದೆ. ಸೊ ಇವತ್ತು ಮಧ್ಯಾಹ್ನದಿಂದನೇ ಎಲ್ಲ ಕೆಲಸಗಳು, ಎಲ್ಲ ವೀಕ್ಷಕರು ಮೂರು ದಿನ ನಿಮ್ಮದೇ ಡೇ ಆಗಿರುತ್ತೆ. ಹಾಗಾಗಿ ಮೂರು ದಿನ ನೀವೇನು ಕೆಲಸ ಬೇಕಾದರೂ ಮಾಡ್ಕೊಳ್ಳಿ. ಏನೂ ಇಲ್ಲ ಅಂದರೆ ಮನೆಗೆ ಒಂದು ಒಂದು ಕೆ ಜಿ ರೇಷನ್ ಆದರೂ ತಂದಿಟ್ಕೊಳ್ಳಿ, ತುಂಬ ಸ್ಪೆಷಲ್ಲು ಇದು ಕೂಡ. ಎಷ್ಟೋ ವರ್ಷಕ್ಕೊಂದ್ಸತಿ ಬರೋವಂಥ ಈ ಮೂರು ದಿನನ ಯಾರು ಮಿಸ್ ಮಾಡ್ದಿರಾ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಹ್ಮ್ ಓಕೆ ಮೇಡಮ್, ಹನ್ನೆರಡು ರಾಶಿ ಬಗ್ಗೆ ಹಾಗೆ ಮುಖ್ಯವಾಗಿ ಬ್ರಾಸ್ಲೆಟ್ ಬಗ್ಗೆ ಹೇಳ್ಕೊ ಹೇಳಿದ್ರಿ.
ಹ್ಞೂ
ಸೊ ಧನ್ಯವಾದ ಮೇಡಮ್ ಇವತ್ತಿನ ಕಾರ್ಯಕ್ರಮಕ್ಕೆ.
ಎಲ್ಲ ಕನ್ನಡದ ಎಲ್ಲ ವೀಕ್ಷ ಕರ್ನಾಟಕದ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ ಕಾಲ್ ಬೆನಕ.